ಮೈಸೂರಿನಲ್ಲಿ ಡ್ರಗ್ಸ್ ಜಾಲ ಪತ್ತೆ, ಇದೊಂದು ಒಳ್ಳೆಯ ಕಾರ್ಯಾಚರಣೆ. ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ನಗರದ ವಸ್ತು ಪ್ರದರ್ಶನದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು, ಮೈಸೂರಿನಲ್ಲಿ ಡ್ರಗ್ಸ್ ಜಾಲ ಪತ್ತೆ ಹಿನ್ನೆಲೆ ಪೊಲೀಸರ ಇದೊಂದು ಒಳ್ಳೆಯ ಕಾರ್ಯಾಚರಣೆ. ಡ್ರಗ್ಸ್ ಅನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈ ಬಗ್ಗೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದ್ದೇವೆ. ಪೊಲೀಸರು ಕೂಡ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಬೇಕು. ಡ್ರಗ್ಸ್ ತಡೆಯುವ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕೆಂದು ಪ್ರಕರಣವನ್ನು ಕುರಿತು ಮಾತನಾಡಿದ್ದಾರೆ. ಮುಂದುವರೆದು ರಾಜಕೀಯವಾಗಿ ಮಾತನಾಡಿದ ಅವರು, ನರಸಿಂಹರಾಜ ಕ್ಷೇತ್ರದಲ್ಲಿ ಇಂತಹ ಅನೇಕ ದೂರುಗಳು ದಿನನಿತ್ಯ ಬರುತ್ತೆ. ಡ್ರಗ್ಸ್ ಮಾರಾಟ ಎಲ್ಲ ಕಡೆ ಆಗ್ತಾ ಇದೆ ಅನ್ನುವ ಆರೋಪ ಕೇಳಿ ಬಂದಿದೆ. ನರಸಿಂಹರಾಜ ಕ್ಷೇತ್ರದ ಜನಪ್ರತಿನಿಧಿಗಳು, ಅಲ್ಲಿನ ಅಧಿಕಾರಿಗಳು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇದನ್ನು ಸವಾಲಾಗಿ ಸ್ವೀಕರಿಸಿ ಜನರ ನಂಬಿಕೆ ಉಳಿಸಿಕೊಳ್ಳಬೇಕೆಂದು ಮಾತನಾಡಿದ್ದಾರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರ ಹೋಲಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಅವರು, ನಾಯಕತ್ವ ಇರೋದು ಕೆಲಸ ಮಾಡೋಕೆ, ಹೋಲಿಕೆ ಮಾಡೋಕಲ್ಲ. ನಾನು ಸಂಸದನಾಗಿ ನನ್ನ ಕೆಲಸ ಮಾಡುತ್ತಿದ್ದೇನೆ. ನನ್ನ ಹಿಂದಿನವರು ಏನು ಮಾಡಿದ್ರೂ ಅದನ್ನು ನಾನು ಹೋಲಿಕೆ ಮಾಡಲ್ಲ. ನನ್ನ ಆಲೋಚನೆಗಳ ಪ್ರಕಾರ ಕೆಲಸ ಮಾಡುತ್ತಿದ್ದೇನೆ. ಸರ್ಕಾರದ ಚೌಕಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೂ ಕೂಡ ಟಕ್ಕರ್ ನೀಡಿದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್.
ಸರ್ಕಾರದ ಒಂದು ಹೊಣೆ. ಅವರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಕ್ತಿ ತುಂಬಿಸ್ಬೇಕಾಗಿದೆ. ಪೊಲೀಸ್ನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಅವ್ರಿಗೆ ಎಲ್ಲ ಸೌಲಭ್ಯಗಳು ಕೊಡಬೇಕಾಗಿದೆ. ಅವರ ಒಂದು ಏನು ವ್ಯವಸ್ಥೆ ಇದೆ ಅದರಲ್ಲಿ ಇನ್ನೂ ವಿಶ್ವಾಸ ತುಂಬಿಸಿ, ಇನ್ನೂ ಶಕ್ತಿ ತುಂಬಿಸಿ ಅವ್ರಿಗೆ ಒಳ್ಳೆ ಸೌಲಭ್ಯ ಕೊಟ್ಟು ಇಂಥ ಒಂದು ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡೋ ದೃಷ್ಟಿಯಲ್ಲಿ ಅವ್ರಿಗೆ ಎಲ್ಲ ರೀತಿಯ ಒಂದು ಟೆಕ್ನಾಲಜಿ ಕೊಡಬೇಕಾಗಿರೋದು ಅತ್ಯವಶ್ಯ.
ಇಂಟರ್ ಸ್ಟೇಟ್ ಲಿಂಕ್ ಅನ್ಸುತ್ತಾ ಸರ್ ಇದು? ಇಂಟರ್ ಸ್ಟೇಟ್ ಲಿಂಕ್ ಅನ್ಸುತ್ತಾ ಸರ್ ಇದು?
ನಾನು ಪೊಲೀಸಲ್ಲ, ಇಂಥ ಎಲ್ಲ ತನಿಖೆ ಮಾಡಬೇಕಾಗಿರೋದು ಸಂಸ್ಥೆಗಳಿದ್ದಾವೆ. ಅವ್ರು ಏನು ನಮಗೆ ಅವರ ಸಲಹೆ ಅಥವಾ ಅವರ ಒಂದು ಫೈಂಡಿಂಗ್ಸ್ ಪ್ರಕಾರ ನಾವು ನಿಮಗೆ ಬಂದು ಮಾತಾಡ್ಬೋದು. ಅದು ಇರೋ ಅವ್ರ ಅದು ಬರೋವರೆಗೂ ನಾನು ಯಾವುದೇ ರೀತಿಯ ಘೋಷಣೆ ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಜಿಲ್ಲೆಯಲ್ಲೇ ಹಿಂಗೆಲ್ಲ ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಏನಾಗಿದೆ?
ಇದು ಒಂದೇ ಪ್ರಕರಣ ಅಲ್ಲ, ತಾವೇ ಗಮನಿಸಿದ್ದೀರಪ್ಪ ಮಾಧ್ಯಮದ ಮಿತ್ರ, ನಮ್ಮ ಉದಯಗಿರಿ ಠಾಣೆಯಲ್ಲಿ ಏನು ನಡೀತು, ನಂತರ ನರಸಿಂಹರಾಜ ಅಲ್ಲಿ ದಿನನಿತ್ಯ ನಮಗೆ ಕಂಪ್ಲೇಂಟ್ ಬರುತ್ತೆ. ಸುತ್ತಮುತ್ತ ಇದು ಕಾಲೇಜ್ಗಳಲ್ಲಿ ಇದರ ಒಂದು ಮಾರಾಟ ನಡೀತಾ ಇದೆ ಡ್ರಗ್ಸ್ದು ಅಂತ ನಮಗೆ ದಿನನಿತ್ಯ ಶಾಸಕರ ಕಚೇರಿಗೂ ಬಹುಶಃ ಬರ್ತಾ ಇರ್ಬೋದು. ದಿನನಿತ್ಯ ಈಗ ದೂರುಗಳು ಬರ್ತಾ ಇದ್ದಾವೆ. ಹಿಂದೆ ಬರೀ ನರಸಿಂಹರಾಜ ಅಲ್ಲ, ನಮ್ಮ ಎಲ್ಲ ಯೂನಿವರ್ಸಿಟಿಗಳು ಕಾಲೇಜ್ಗಳಲ್ಲಿ ಇದರ ಮಾರಾಟ ಆಗ್ತಾ ಇದೆ ಅಂತ ನಮಗೆ ದೂರುಗಳು ಬರ್ತಾ ಇದೆ. ಇದು ಭಾಳ ಗಂಭೀರ. ಕೆಲವು ಸಂಸದರು ಕೂಡ ಈ ಒಂದು ವಿಷಯವನ್ನು ಎತ್ತಿದ್ದಾರೆ. ನಮ್ಮ ಮಂಗಳೂರು ಎಂ ಪಿಗಳು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭಾಳ ಇದು ಗಂಭೀರ ನಮ್ಮ ಜಿ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳಿ ಭಾಳಷ್ಟು ಕಡೆ ಇದನ್ನ ಮಂಡಿಸಿದ್ದಾರೆ. ಇದು ಇಂಟರ್ ಸ್ಟೇಟು ಇಂಟರ್ ಡಿಸ್ಟ್ರಿಕ್ಟು ಇದೆಲ್ಲನೂ ಕೂಡ ಇದು ಇರುವಂಥ ಸಂಸ್ಥೆಗಳು ತನಿಖೆ ಮಾಡಲಿ, ನಮಗೆ ಆ ಒಂದು ಮಾಹಿತಿ ಕೊಡಲಿ, ಅದರ ಪ್ರಕಾರ ನಾವು ಕ್ರಮ ತಗೊಳ್ಳೋಕ್ಕೆ ಸಿದ್ಧ. ನಾವು
ಹೊರತು ಹೊರತುಪಡಿಸಿ ಬೇರೆ ಎಲ್ಲ ಕಡೆ ಪೊಲೀಸಿಂಗ್ ಚೆನ್ನಾಗಿರುತ್ತೆ ಸರ್. ಆ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಈಗಲೂ ಕೂಡ ಟ್ರಾಫಿಕ್ ಅವರು ಯಾರು ಕೂಡ ಹೋಗಿ ಚೆಕ್ ಮಾಡೋದಿಲ್ಲ. ಸರಿಯಾದಂಥ ಪೊಲೀಸಿಂಗ್ ವ್ಯವಸ್ಥೆ ಅಲ್ಲಿ ಆಗ್ತಾ ಇಲ್ಲ ಸರ್ ಸರಿಯಾಗಿ ನರಸಿಂಹರಾಜ ಕ್ಷೇತ್ರದಲ್ಲಿ ನೀವು ಹೇಳ್ದಾಗೇನೆ ಸರ್.
ನೀವು ಅಲ್ಲಿ ಇರುವಂಥದ್ದು ಸ್ಥಳೀಯ ನಾಯಕರು, ಸ್ಥಳೀಯ ಶಾಸಕರು, ಜೊತೆಗೆ ಇಲ್ಲಿ ಸಿ ಎಮ್ ನಮ್ಮ ಎಲೆಕ್ಷನಲ್ಲಿ ನೀವೇ ನೋಡಿದರೆ ಇದು ತವರು ಕ್ಷೇತ್ರ, ಪ್ರತಿಷ್ಠೆ ಇದೆಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಬರುತ್ತೆ. ಈ ಒಂದು ಸಮಯದಲ್ಲೂ ಸಹ ನೀವು ಎಲೆಕ್ಷನ್ ಇಲ್ಲದೇ ಇರೋ ಸಮಯದಲ್ಲಿ ಆ ಒಂದು ಗುಣಗಳು ಅಥವಾ ಆ ಒಂದು ಏನು ಒಳ್ಳೆ ಏನು ನಿರೂಪಣೆಯನ್ನು ರೂಪಿಸ್ತಾರೆ ಆ ಸಂದರ್ಭದಲ್ಲಿ, ಅದು ಇವಾಗ ಅತಿ ಅವಶ್ಯ ಅವ್ರಿಗೆ. ಅದು ಒಂದು ಸವಾಲಾಗಿ ತಗೊಳ್ಳಿ, ಇದು ಪ್ರತಿಷ್ಠೆಯ ವಿಚಾರ ಅಂತ. ನಮ್ಮ ಜಿಲ್ಲೆಯಲ್ಲಿ ಇಂಥ ಚಟುವಟಿಕೆಗಳು ನಡೆಯೋದಿಲ್ಲ, ನಮ್ಮ ಕೈಯಲ್ಲಿದೆ ಅಧಿಕಾರ, ಬಂದು ಇದನ್ನು ಬಗೆಹರಿಸ್ತೀವಿ ಅಂತ ಅವರು ಒಂದು ಸವಾಲಾಗಿ ತಗೊಳ್ಳಿ ಮತ್ತು ಮಾಡಲಿ.
ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬ್ಯಾಡ್ ಬ್ಯಾಡ್ ಕಾಮೆಂಟ್ ಹಾಕೋದು ಎಲ್ಲ ನಡೀತಿದೆ ಸರ್. ಈಗ ಮಾಜಿ ಸಂಸದೆ ರಮ್ಯಾ ಅವ್ರಿಗೂ ಕೂಡ ಅಂತಹದ್ದೇ ಕೆಟ್ಟ ಕಾಮೆಂಟ್ಗಳನ್ನ ಹಾಕಿದ್ದಾರೆ ಸರ್. ದೂರ್ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ.
ಯಾರು?
ಆ, ರಮ್ಯಾ ಮಾಜಿ ಸಂಸದೆ,
ರಮ್ಯಾ.
ಸರ್, ದರ್ಶನ್ ಅವರ
ಹಾಂ
ಫಿಲಂ ಆಕ್ಟರ್ ದರ್ಶನ್ ಅವರ ವಿಚಾರದಲ್ಲಿ
ವಿಚಾರವಾಗಿ ಮಾತಾಡಿರೋ ಕಾರಣಕ್ಕೆ ದರ್ಶನ್ ಫ್ಯಾನ್ಸ್ಗಳು ರಮ್ಯಾ ಅವರ ಒಂದು ಟ್ವಿಟರ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆಲ್ಲದಕ್ಕೂ ಕೂಡ ಕೆಟ್ಟದಾಗಿ ಕಾಮೆಂಟ್ ಹಾಕೋದು ಅಥವಾ ಅವ್ರ ವಿರುದ್ಧ ಮಾತಾಡೋದು ಇರುತ್ತೆ ಮಾಡ್ತಿದ್ದಾರೆ ಸರ್.
ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ, ಇದನ್ನ ಎದುರಿಸ್ಬೇಕಾಗಿದೆ. ಇದಕ್ಕೇನು ಅಂಥ ಒಂದು ದೊಡ್ಡ ಪರಿಹಾರ ಇಲ್ಲ. ಯಾತಕ್ಕಂದರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ, ಡಿಜಿಟಲ್ ವರ್ಲ್ಡಲ್ಲಿ ವಾಕ್ ಸ್ವಾತಂತ್ರ್ಯ ಭಾಳ ಒಂದು ರಕ್ಷಣೆ ಮಾಡುವಂಥದ್ದು ಒಂದು ಕ್ವಾಲಿಟಿ. ಯಾತಕ್ಕಂದರೆ ಅದರ ಮೂಲಕ ನಾವು ನಮ್ಮ ನಿಜವಾದಂಥ ಆಲೋಚನೆಗಳು ನಾವು ಮಂಡಿಸ್ಬೋದು. ಆದರೆ ಅದು ಒಂದು ಕಡೆ ಅದು ಒಂದು ಸಕಾರಾತ್ಮಕವಾದಂಥ ಒಂದು ಕಾನ್ಸೆಪ್ಟ್ ಇದ್ದರೆ, ಈ ಕಡೆ ಅದರ ದುರ್ಬಳಕೆನೂ ಆಗುತ್ತೆ. ಸೊ ಅದು ಇದು ಅದು ಒಂದು cost we have to pay, ಅದು ಇದ್ದೇ ಇರುತ್ತೆ. ಆದರೆ ನಾನು ಯಾವತ್ತೂ ಸಹ ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ ಅದನ್ನು ನಾವು ಬದಲಾಯಿಸಬೇಕಾಗಿದೆ. ಬರೀ ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನು ಬಂದು ಬೇಕಾ ಬಂದಂಗೆ ಬರೆಯೋದು ಅಂಥದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತು ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿದೆ. ಸುಮ್ಮ ಸುಮ್ಮನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸುವುದು ಸರಿಯಲ್ಲ.
ಯಾಕಂದ್ರೆ ಸರ್ ಬಾಲಿವುಡ್ ಆಕ್ಟರ್ಗಳನ್ನ ಸರ್ ಸಾಕಷ್ಟು ಜನ ಫಾಲೋ ಮಾಡ್ತಾರೆ ಸರ್.
ಸರ್, ಅಂದ್ರೆ ನಟ ನಟಿ ಆಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು ಸರ್, ಅವ್ರಿಗೆ ಅವರ ಬ್ಯಾಕ್ ಬೋನ್ ಆಗಿರ್ತಾರಲ್ಲ ಸರ್, ಅವ್ರ ಹಿಂಬಾಲಕರಿಗೆ ಇರ್ತಾರಲ್ಲ ಸರ್, ಅವರು ಕೆಟ್ಟ.